ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನೀವು ಅಂದ್ಕೊಂಡಿದ್ದೀರಾ ನನಗೆ ಕೃಷ್ಣನ ಬಗ್ಗೆ ಎಲ್ಲ ಗೊತ್ತು ಅಂತ, ಆದರೆ ನಿಜವಾಗಿಯೂ ಕೃಷ್ಣನ ಬಗ್ಗೆ ಯಾರಿಗೆ ಗೊತ್ತಿದೆ? ಈ ವಿಡಿಯೋದಲ್ಲಿ ಅದನ್ನು ತಿಳ್ಕೊಳ್ಳೋಣ. ಈ ಸೃಷ್ಟಿಯಲ್ಲಿ ಎಲ್ಲವನ್ನ ತಿಳಿದವರು ಯಾರು ಅಂತ ನಾವು ಯೋಚನೆ ಮಾಡಿದಾಗ ಮೊದಲಿಗೆ ನಮಗೆ ನೆನಪಿಗೆ ಬರುವಂಥವರು ದೇವತೆಗಳು, ಮಹರ್ಷಿಗಳು, ಹಾಗೆ ತಪಸ್ಸಿನಲ್ಲಿ ಮುಳುಗಿದಂತಹ ಋಷಿಗಳು. ಆದರೆ ಶ್ರೀಕೃಷ್ಣನು ಹೇಳುವ ಮಾತು ನಮ್ಮ ಆಲೋಚನೆಯನ್ನೇ ಬದಲಾಯಿಸುತ್ತೆ. ಸ್ವತಃ ಶ್ರೀಕೃಷ್ಣನೇ ಭಗವದ್ಗೀತೆಯ ಹತ್ತನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ: ನಮೇ ವಿದುಹು ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಮಾದಿರ್ಹಿ ದೇವಾನಾಂ ಮಹರ್ಷೀಣಾಂ ಚ ಸರ್ವಶಃ. ಅಂದರೆ ಈ ಶ್ಲೋಕದ ಒಂದು ಸರಳ ಅರ್ಥ ಇಷ್ಟೇ. ದೇವತೆಗಳಿಗೂ ಮಹರ್ಷಿಗಳಿಗೂ ಸಹ ನನ್ನ ನಿಜವಾದ ಮೂಲ ಯಾವುದು, ಯಾರು ಎಂಬುದು ಸಂಪೂರ್ಣವಾಗಿ ತಿಳಿದಿಲ್ಲ. ಯಾಕೆ ಅಂತಂದರೆ ನಾನೇ ದೇವತೆಗಳಿಗೂ ಮಹರ್ಷಿಗಳಿಗೂ ಸಹ ಆದಿ ಕಾರಣ ಅಂತ. ಅಂದರೆ ಅರ್ಜುನನಿಗೆ ಕೃಷ್ಣನು ಇಲ್ಲಿ ಹೇಳ್ತಾ ಇರೋದು ಒಂದು ಸರಳವಾದ ಮಾತಲ್ಲ, ಒಂದು ಪರಮ ಸತ್ಯ ಅಂತ. ಸಾಮಾನ್ಯವಾಗಿ ನಾವೆಲ್ಲರೂ ಹೀಗೆ ಯೋಚಿಸ್ತೀವಿ ಅಲ್ವಾ, ಬ್ರಹ್ಮನಿಗೆ ಎಲ್ಲವೂ ಕೂಡ ಗೊತ್ತಿರುತ್ತೆ, ಏಕೆಂದರೆ ಬ್ರಹ್ಮಾಂಡ ಸೃಷ್ಟಿಸಿದವನೇ ಅವನು ಅಂತ. ಇನ್ನು ನಾರದರಿಗೆ ಎಲ್ಲವೂ ಗೊತ್ತಿರುತ್ತೆ, ಅವರು ಸರ್ವಜ್ಞರು ಅಂತ. ದೇವತೆಗಳು ಸಹ ಪರಮ ಜ್ಞಾನಿಗಳು ಅಂತ ಅಂದ್ಕೊಂಡಿರ್ತೀವಿ. ಆದರೆ ಶ್ರೀಕೃಷ್ಣನು ಇವ್ರು ಯಾರಿಗೂ ಕೂಡ ನನ್ನ ಪೂರ್ಣ ತತ್ವ ತಿಳಿದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಯಾಕೆ ಅಂದರೆ ದೇವತೆಗಳಿಗೂ ಕೂಡ ಒಂದು ಆರಂಭವಿದೆ, ಮಹರ್ಷಿಗಳಿಗೂ ಕೂಡ ಒಂದು ಜನನ ಇದೆ, ಆದರೆ ಪರಮಾತ್ಮನಿಗೆ ಆರಂಭವೇ ಇಲ್ಲ. ಉದಾಹರಣೆಗೆ ಒಂದು ನದಿಯನ್ನು ನಾವು ಯೋಚನೆ ಮಾಡೋಣ. ನದಿ ತನ್ನ ನೀರಿನ ಮೂಲವನ್ನು ಹುಡುಕ್ತಾ ಹೋದರೆ ಅದು ಕೊನೆಗೆ ಸಮುದ್ರದಲ್ಲಿ ಲೀನವಾಗತ್ತೆ. ಆದರೆ ಸಮುದ್ರಕ್ಕೆ ನಾನು ಎಲ್ಲಿಂದ ಬಂದೆ ಅಂತ ಕೇಳಿದ್ರೆ ಉತ್ತರನೇ ಇರೋದಿಲ್ಲ. ಅದೇ ರೀತಿ ದೇವತೆಗಳು, ಋಷಿಗಳು ಎಲ್ಲರೂ ಕೂಡ ಆ ಸಮುದ್ರದಿಂದ ಬಂದ ನದಿಗಳಂತೆ. ಆದರೆ ಕೃಷ್ಣನು ಶ್ರೀ ಆ ಸಮುದ್ರ. ಜ್ಞಾನ ವರ್ಸಸ್ ಭಕ್ತಿಯನ್ನು ನಾವು ಯೋಚನೆ ಮಾಡೋದಾದರೆ ಈ ಶ್ಲೋಕ ನಮಗೆ ಒಂದು ದೊಡ್ಡ ಪಾಠವನ್ನೇ ಕಲಿಸುತ್ತೆ. ಜ್ಞಾನದಿಂದ ದೇವರನ್ನ ಅಳೆಯಲು ಹೋದರೆ ಅವನು ಅಳತೆಗೂ ಮೀರಿರ್ತಾನೆ. ಅದೇ ಬುದ್ಧಿಯಿಂದ ನಾವೇನಾದರೂ ಅರಿಯಲು ಹೋದರೆ ಅವನು ಬುದ್ಧಿಗೂ ಕೂಡ ಮೀರಿರ್ತಾನೆ. ಆದರೆ ಭಕ್ತಿಯಿಂದ ಶರಣಾದರೆ ದೇವರು ನಮ್ಮ ಹೃದಯದಲ್ಲೇ ವಾಸಿಸ್ತಾನೆ. ಅದು ಭಕ್ತನ ಮಹಿಮೆ. ಅರ್ಜುನನು ಮಹರ್ಷಿಯಲ್ಲ, ದೇವತೆಯಲ್ಲ, ಆದರೆ ಕೃಷ್ಣನು ತನ್ನ ರಹಸ್ಯಗಳನ್ನು ಅರ್ಜುನನಿಗೆ ಹೇಳ್ತಾನೆ. ಯಾಕೆ ಅಂದರೆ ಅರ್ಜುನನ ಬಳಿ ಇದ್ದದ್ದು ಜ್ಞಾನವಲ್ಲ, ಶರಣಾಗತಿ, ಅಂದರೆ ಒಂದು ಪ್ರೀತಿಯ ಭಕ್ತಿ. ಹಾಗೆಯೇ ಈ ಶ್ಲೋಕ ನಮಗೆ ಒಂದು ಪ್ರಶ್ನೆಯನ್ನು ಕೇಳುತ್ತೆ. ನಾನು ಎಲ್ಲವನ್ನ ಗೊತ್ತು ಅಂತ ಅಹಂಕಾರ ಪಡ್ತಾ ಇದ್ದೀನಾ, ಅಥವಾ ದೇವರ ಮುಂದೆ ವಿನಯದಿಂದ ನಿಂತಿದ್ದೇನಾ? ಅಹಂಕಾರ ಇದ್ದಲ್ಲಿ ದೇವರು ದೂರವಾಗ್ತಾನೆ, ವಿನಯ ಇದ್ದಲ್ಲಿ ದೇವರು ಹತ್ತಿರವಾಗ್ತಾನೆ. ಇದೊಂದು ಜೀವನದ ಸೂತ್ರ. ನಾವು ಎಲ್ಲವನ್ನೂ ಕೂಡ ತಿಳಿಯಬೇಕೆಂಬ ಆಸೆಯನ್ನು ಬಿಟ್ಬಿಡಿ, ದೇವರನ್ನ ನಂಬಲು ಕಲಿಯಿರಿ. ಯಾಕೆ ಅಂತಂದರೆ ಎಲ್ಲವನ್ನೂ ನಾವು ತಿಳಿಯಬೇಕಿಲ್ಲ, ಅವನನ್ನು ನಂಬಿದ್ರೆ ಸಾಕು.
ಒಟ್ಟಾರೆ ಹೇಳಬೇಕು ಅಂತಂದರೆ ನಮ್ಮ ಜಗತ್ಪಿತನಾದ ಶ್ರೀಕೃಷ್ಣನನ್ನು ಅರಿತುಕೊಳ್ಳಲು ಜ್ಞಾನ ಬೇಕಾಗಿಲ್ಲ, ಹಾಗೆ ಬುದ್ಧಿವಂತಿಕೆನೂ ಬೇಕಾಗಿಲ್ಲ. ಹೃದಯದಲ್ಲಿ ಪ್ರೀತಿ ತುಂಬಿದ ಭಕ್ತಿ ಸಾಕು. ಹರೇ ಕೃಷ್ಣ.